ಒಂದು ಮುಷ್ಟಿಯಲ್ಲಿ ನಮಗೆ ಕವಡೆಗಳು ಬರ್ತದೆ. ಆ ಕವಡೆಗಳನ್ನು ಏನು ಮಾಡಬೇಕು ನಾವು? ಅದನ್ನು ಹೀಗೆ ಮಾಡಿಕೊಂಡು 4 ಈ ರೀತಿಯಲ್ಲಿ ವಿಂಗಡಣೆ ಮಾಡಬೇಕು. 12 ಆಯಿತು ಅಂದರೆ ಒಂದು ಭಚಕ್ರವಾಯಿತು ಇಲ್ಲಿಗೆ. ಈಗ ಫಲಾಫಲಗಳನ್ನು ಹೇಳಲಿಕ್ಕೆ ಆರಂಭ ಮಾಡಬೇಕು. ಆರಂಭ ಮಾಡುವಾಗ ಧನುರ್ಲಗ್ನ, ಇದನ್ನು ಮಂತ್ರಿಸುವಂತಹ ಸಂದರ್ಭದಲ್ಲಿ ಒಂದು ಕವಡೆಗಳು ಸಹಿತವಾಗಿ ಈ ವರ್ತುಲದಿಂದ ಹೊರಗೆ ಹೋಗಬಾರ್ದು. ನೋಡಿ, ಈ ಮುದ್ರೆಗೆ ಬದ್ಧ ಮುದ್ದೆ ಅಂತ ಹೆಸರು. ಈ ಬೆರಳುಗಳನ್ನೆಲ್ಲವನ್ನು ಒಂದಕ್ಕೆ ಒಂದು ಜೋಡಿಸಿ ಆಯುಷ್ಯವನ್ನು ಹೇಳಬಾರ್ದು, ಆ ಮಗುವಿನ ಚಿಂತನೆಯನ್ನು ಹೇಳಕೂಡದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಯಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೆ ಪುತ್ರಂ ತ್ರಿಕೋಟಸ್ಥಲೆ ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ ನಿತ್ಯಂ ನಮಾಮ್ಯಾಯುಷೇ. ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಆತ್ಮೀಯರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಪ್ರಶ್ನೆಶಾಸ್ತ್ರಕ್ಕೆ ಬೇಕಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ಪಡ್ಕೊಂಡ್ವಿ. ಹೀಗಿರುವಾಗ ಈ ವರಾಟಿಕೆಗಳನ್ನು ನಾವೇನು ಮಾಡ್ತೇವೆ, ಈ 249 ಕವಡೆಗಳೇನಿದ್ದಾವೋ ಇದನ್ನು ನಾವು ಮೂರ್ತಿತ್ವೇ ಪರಿಕಲ್ಪಿತ ಶಶವೃತ ಈ ಮಂತ್ರದಿಂದ ಅಭಿಮಂತ್ರಿಸ್ತೇವೆ. ಹೀಗೆ ಇದನ್ನು ಮಂತ್ರಿಸುವಂತಹ ಸಂದರ್ಭದಲ್ಲಿ ಒಂದು ಕವಡೆಗಳು ಸಹಿತವಾಗಿ ಈ ವರ್ತುಲದಿಂದ ಹೊರಗೆ ಹೋಗಬಾರ್ದು. ಆ ರೀತಿಯಲ್ಲಿ ನಾವು ಕೈಯನ್ನು ಆಡಿಸ್ಬೇಕಾಗಿರ್ತಕ್ಕಂಥದ್ದು. ಎಷ್ಟರ ಮಟ್ಟಿಗೆ ಅಂದರೆ ಶಬ್ದ ಬರದೇ ಹೋದಾಗೆ, ಶಬ್ದ ಬೇರೆಯವರಿಗೆ ಕೇಳದೇ ಹೋದಾಗೆ, ಅಲ್ಲಿ ನಾವು ಉಚ್ಚರಿಸುವಂತಹ ಪ್ರತಿಯೊಂದು ಮಂತ್ರಗಳು ಸಹಿತವಾಗಿ ಇದರಲ್ಲಿ ಮಂತ್ರಿತವಾಗಬೇಕು. ಆದ್ದರಿಂದಲೇ ಇದು ಮಂತ್ರಿಸಿದ ಕವಡೆಗಳು. ನೋಡಿ, ಹೀಗೆ ನಾವು ತಿರುಸುವಾಗ ಆ ತಿರುಸುವ ಮಣೆಗೆ ಸಂಬಂಧಪಟ್ಟಂತಹ ಶಬ್ದ ಬರ್ತದೆ ಬಿಟ್ಟರೆ ಈ ಕವಡೆಗಳಲ್ಲಿ ಶಬ್ದಗಳು ಬರೋದಿಲ್ಲ. ಲಕ್ಷ್ಮಿ ಜಣ ಜಣ ಅಂತ ಹೇಳ್ತಾ ಇದ್ರು ಸಹಿತವಾಗಿ ಅದನ್ನು ಪೇರಿಸಿಟ್ಟಾಗ ಲಕ್ಷ್ಮಿ ಯಾವಾಗಲೂ ಶಬ್ದ ಮಾಡೋದಿಲ್ಲ ಅಲ್ವಾ? ಅದೇ ರೀತಿಯಲ್ಲಿ ಇದನ್ನು ನಾವು ಹೀಗೆ ತಿರುಸ್ತಾ ಇರ್ತೇವೆ. ತಿರುಸುವಾಗ ದೈವಜ್ಞನಾದವನು ಅರ್ಥಾತ್ ಜ್ಯೋತಿಷ್ಯಜ್ಞನಾದವನು ನವಗ್ರಹಗಳ ಮಂತ್ರಗಳನ್ನು ಗುರುಮುಖದಿಂದ ತಾನು ಉಪದೇಶ ಪಡೆದಿರತಕ್ಕಂತಹ ಎಲ್ಲ ಮಂತ್ರಗಳನ್ನು ಸಹಿತವಾಗಿ ಸ್ಮರಿಸಿಕೊಳ್ಬೇಕು. ಅವನಿಗೆ ಎಷ್ಟೇ ಮಂತ್ರಗಳಿರಲಿ ಆ ಮಂತ್ರಗಳನ್ನು ಇಲ್ಲಿ ಸ್ಮರಿಸಿಕೊಳ್ಬೇಕು. ಜೊತೆಯಲ್ಲಿ ಯಜಮಾನನ ಕುಲದೇವರ ಯಾವುದು ಅದನ್ನೂ ಮಂತ್ರಿಸಬೇಕಾಗಿರ್ತಕ್ಕಂಥದ್ದು. ಮಂತ್ರಿಸಿದ ನಂತರದಲ್ಲಿ ನಾವು ಗೋತ್ರ, ನಕ್ಷತ್ರ, ಹೆಸರು ಇತ್ಯಾದಿಗಳನ್ನೆಲ್ಲವನ್ನು ಉಚ್ಚರಿಸಿ ತದನಂತರದಲ್ಲಿ ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿ ಪ್ರಸನ್ನ ಮನಸಸ್ತೇ ಮೇ ಸತ್ಯಾಂ ಕುರುವಂತು ಭಾರತಿ. ಈ ರೀತಿಯಲ್ಲಿ ನಮಸ್ಕಾರವನ್ನು ಮಾಡ್ತೇವೆ, ಮಾಡಬೇಕು. ನೋಡಿ, ಇದು ನಮಸ್ಕಾರ ಮುದ್ರೆ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ, ಈ ಗ್ರಹಗಳಿಗೆ ನಮಸ್ಕಾರ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯ, ಹೇಗೆ ನಾನು ಬದ್ಧ, ಬದ್ಧ ಅಂದರೆ ಇದು ಬದ್ಧ ಮುದ್ರೆ. ನೋಡಿ, ಈ ಮುದ್ರೆಗೆ ಬದ್ಧ ಮುದ್ರೆ ಅಂತ ಹೆಸರು. ಈ ಬೆರಳುಗಳನ್ನೆಲ್ಲವನ್ನು ಒಂದಕ್ಕೆ ಒಂದು ಜೋಡಿಸಿ ನಾವು ಈ ಎರಡು ಬೆರಳುಗಳನ್ನ ಹೀಗೆ ಒಟ್ಟು ಸೇರಿಸಾಗ ಇದಕ್ಕೆ ಬದ್ಧ ಮುದ್ರೆ. ಬದ್ಧ, ಬದ್ಧೋಯಂ ಅಂಜಲಿಹಿ. ಇಷ್ಟು ಆದ ನಂತರದಲ್ಲಿ ಅಂಜಲಿ ಮುದ್ರೆ, ಇದಕ್ಕೇನು ಅಂಜಲಿ ಮುದ್ರೆ ಅಂತ ಹೆಸರು. ಇದನ್ನು ಮಾಡಬೇಕು. ಇದು ಯಾಕೆ? ಲಕ್ಷ್ಮೀದೇವಿಯೇ ನಿನ್ನನ್ನು ಇದರಲ್ಲಿ ಅಭಿಮಂತ್ರಿಸಿದ್ದೇನೆ. ನಮ್ಮ ಪೃಚ್ಛಕರು, ಪ್ರಶ್ನೆ ಕೇಳುವವರು ಯಾವ ಪ್ರಶ್ನೆಯನ್ನು ಕೇಳ್ತಾರೋ ಆ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡಬೇಕು ಅಂತ ಲಕ್ಷ್ಮೀದೇವಿಯಲ್ಲಿ, ಗೌರಿಯಲ್ಲಿ, ಜೊತೆಯಲ್ಲಿ ಭಾರತಿಯಲ್ಲಿ, ಭಾರತಿ ಅಂದರೆ ಸರಸ್ವತಿ, ಆ ಸರಸ್ವತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ಹೇಳುವ ಮಂತ್ರವೇ ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿ ಪ್ರಸನ್ನ ಮನಸಸ್ತೇಮೆ. ನನಗೆ ಪ್ರಸನ್ನ ಮನಸ್ಸನ್ನು ಕೊಡು, ನನ್ನ ಮನಸ್ಸು ಚಂಚಲ ಆಗಬಾರ್ದು, ಆಚೆ ಈಚೆ ಹೋಗಬಾರ್ದು. ಏನು ಶಾಸ್ತ್ರ ಇದೆಯೋ ಆ ಶಾಸ್ತ್ರವನ್ನು ನುಡಿಸುವಂತಹ ನನಗೆ ಒಳ್ಳೆಯ ವಾಗ್ಝರಿಯನ್ನು ಕೊಡು, ಒಳ್ಳೆಯ ಮಾತನ್ನು ಕೊಡು, ಒಳ್ಳೆಯ ರೀತಿಯಂತಹ ಭವಿಷ್ಯವನ್ನು ನುಡಿಸು ಹೇಳುವಂತಹದ್ದನ್ನು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಆದ್ದರಿಂದಲೇ ಮಯಾ ಬದ್ಧೋಯ ಮಂಜಲಿಹಿ ಪ್ರಸನ್ನ ಮನಸಸ್ಥೇಮೆ ಸತ್ಯಾಂ ಕುರುವಂತು ಭಾರತೀ, ಸತ್ಯವನ್ನೇ ನನ್ನ ಬಾಯಿಂದ ನುಡಿಸು ಹೇಳುವಂತಹದ್ದನ್ನು ಪ್ರಾರ್ಥನೆ ಮಾಡಿ ಆ ನಂತರದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದೇನು ಗೊತ್ತಾ? ಆ ಯಜಮಾನನ ಗೋತ್ರ, ನಕ್ಷತ್ರ, ಹೆಸರು ಮುಂದಿನವರನ್ನ ನಾವು ಕುರಿತುಕೊಂಡು ಒಂದು ಮುಷ್ಟಿ ಕವಡೆಯನ್ನು ತೆಗೆದು ಅದನ್ನು ಇಟ್ಕೊಳ್ಬೇಕು ಈಚೆಗೆ. ಇದಕ್ಕೆ ಮುಷ್ಟಿ ಪ್ರಶ್ನೆ ಹೇಳುವಂತಹದ್ದು ಆಧಾರ ಇದೆ. ಮುಷ್ಟಿ ಪ್ರಶ್ನೆ, ಮುಷ್ಟಿಯನ್ನು ನಾವು ತೆಗೆದಿರ್ತೇವೆ. ಒಂದು ಮುಷ್ಟಿಯಲ್ಲಿ ನಮಗೆ ಕವಡೆಗಳು ಬರ್ತದೆ. ಆ ಕವಡೆಗಳನ್ನು ಏನು ಮಾಡಬೇಕು ನಾವು? ಅದನ್ನು ಹೀಗೆ ಮಾಡಿಕೊಂಡು ಅಂದರೆ ವಿಂಗಡಣೆ ಮಾಡಬೇಕು. ಇದಕ್ಕೆ ಒಂದು ಭಚಕ್ರ ಅಂತ ಹೆಸರು. 12 ರಾಶಿಗಳ ಒಂದು ಗುಂಪಿಗೆ ಭಚಕ್ರ ಅಂತ ಹೇಳ್ತೇವೆ. ಅರ್ಥಾತ್ 12 12 ಕವಡೆಗಳನ್ನು ಒಟ್ಟು ಸೇರಿಸಿದಾಗ ಒಂದು ಭಚಕ್ರವಾಗ್ತದೆ. ಅದನ್ನು ನಾವು ನಿರ್ಣಯ ಮಾಡುವುದು ಹೇಗೆ ನೋಡಿ, ಇದನ್ನು ನಾವು ತೆಗೆದಿದ್ದೇವಲ್ವಾ, ಇದು ನೋಡಿ 4 4 4 ಈ ರೀತಿಯಲ್ಲಿ ವಿಂಗಡಣೆ ಮಾಡೋಕೆ 12 ಆಯಿತು. ಅಂದರೆ ಒಂದು ಭಚಕ್ರವಾಯಿತು ಇಲ್ಲಿಗೆ ಅಲ್ವಾ. ಇದಕ್ಕೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ, 12 ರಾಶಿಗಳಾಯಿತು. 12 ರಾಶಿಯ ಈ ಗುಂಪಿಗೆ ಭಚಕ್ರ ಅಂತ ಹೆಸರು. ಭಚಕ್ರ. ಇಲ್ಲಿಗೆ ಅದು ಒಂದು ಗುಂಪಾಗೋಯ್ತು. ಇದಾದ ನಂತರದಲ್ಲಿ ಉಳಿದಿರ್ತಕ್ಕಂತಹ ಕವಡೆಯನ್ನು ಮತ್ತೆ ಅದೇ ರೀತಿಯಲ್ಲಿ ನಾವು ಕರ್ಕಾಟಕ, ವೃಶ್ಚಿಕ, ಮೀನ, ಈ ರೀತಿಯಲ್ಲಿ ತೆಗಿಬೇಕು. ಶಶಿಭವನ, ಅದಕ್ಕೆ ಹೇಳುವಂತಹದ್ದೇನು ಗೊತ್ತಾ? ಶಶಿಭವನ ಅಲಿ ಝಶಾಂತಂ ವೃಕ್ಷ ಸಂಧಿಹಿ. ಇದಕ್ಕೂ ಆಧಾರ ಇದೆ, ಏನೋ ತೀರ್ಸು ತೆಗೆದುಬಿಟ್ರು ಅಂತಲ್ಲ. ಶಶಿಭವನ ಅಲ್ಲಿ ಜಶಾಂತ ವೃಕ್ಷ ಸಂಧಿಹಿ. ಇದಿಷ್ಟು 12 12 ಕವಡೆಗಳ ಮೂರು ಗುಂಪು ಆಗೋಯ್ತು. ಅಂದಾಗ ಇಲ್ಲಿ ಎಷ್ಟು ಉಳೀತು ಹೇಳುವಂತಹದ್ದನ್ನು ನಾವು ನೋಡುವಾಗ ನೋಡಿ, 9 ಕವಡೆಗಳು ಉಳ್ಕೊಡ್ತು. ಅಂದ್ರೆ 12 ಆಗಿಲ್ಲ, ಅಂದ್ರೆ ಒಂದು ಭಚಕ್ರ ಆಗಿಲ್ಲ. ಆಗ ನಾವೇನು ಮಾಡಬೇಕು? ಇದನ್ನು ಮತ್ತೊಮ್ಮೆ ಅವಲೋಕಿಸಿ ಇದನ್ನು ಒಟ್ಟು ಸೇರಿಸಿಬಿಡ್ಬೇಕು, ಈ ರಾಶಿಗೆ ತಂದು ಸೇರಿಸಬೇಕು. ಇಲ್ಲಿ ಉಳಿದಿರ್ತಕ್ಕಂಥದ್ದು 9 ಕವಡೆಗಳು ಮಾತ್ರ. ಈ 9 ಕವಡೆಗಳೇ ನೋಡಿ, ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು. ಅಂದ್ರೆ ಧನು ರಾಶಿ ಉದಯ ಆಯ್ತು. ಅಂದ್ರೆ ಇದು ಧನುರ್ಲಗ್ನ, ಇದು ಧನುರ್ಲಗ್ನ. ಈಗ ಇದನ್ನು ಇಲ್ಲಿಗೆ ಸೇರಿಸ್ಕೊಂಡು ಈಗ ಫಲಾಫಲಗಳನ್ನು ಹೇಳಲಿಕ್ಕೆ ಆರಂಭ ಮಾಡಬೇಕು. ಆರಂಭ ಮಾಡುವಾಗ ಧನುರ್ಲಗ್ನ, ಲಗ್ನದಲ್ಲೇ ಕುಜ, ಬುಧ ಮತ್ತು ಶುಕ್ರ ಇದ್ದಾರೆ. ದ್ವಿತೀಯದಲ್ಲಿ ರವಿ, ತೃತೀಯದಲ್ಲಿ ಶನಿ, ಚತುರ್ಥದಲ್ಲಿ ರಾಹು, ಪಂಚಮದಲ್ಲಿ ಗುರು, ಸಪ್ತಮದಲ್ಲಿ ಮಾಂದಿ, ಭಾಗ್ಯಸ್ಥಾನದಲ್ಲಿ 9ನೇ ಮನೆಯಲ್ಲಿ ಚಂದ್ರ, ಕರ್ಮಸ್ಥಾನದಲ್ಲಿ ಕೇತು ಇದ್ದಾನೆ. ಇದಿಷ್ಟನ್ನು ನಾವು ಹೇಳಿಕೊಂಡ ನಂತರದಲ್ಲಿ ಯಜಮಾನನ ದಶಾಭುಕ್ತಿಗಳು ಯಾವುದು ಹೇಳುವಂತಹದ್ದನ್ನು ನೋಡಿಕೊಂಡು ಫಲಾಫಲವನ್ನು ಆರಂಭಿಸಬೇಕಾಗಿರ್ತಕ್ಕಂಥದ್ದು. ಈ ಫಲಾಫಲವನ್ನು ಆರಂಭಿಸುವಲ್ಲಿ ನಾವು ಮೊದಲು ನೋಡಬೇಕಾಗಿರ್ತಕ್ಕಂಥದ್ದು ಲಗ್ನ ಫಲ. ಶರೀರ, ಲಗ್ನ ಅಂದ್ರೆ ಏನು? ಶರೀರ. ಇಡೀ ಶರೀರವನ್ನು ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು. ಇದ್ದರಿಂದ ಇದಕ್ಕೆ ಏನು ಹೇಳ್ತದೆ? ವ್ಯಾಧೀರ್ಘಾಸ್ಯ ಶಿರೋದರ ಪಿತೃಧನಃ. ವ್ಯಾಧೀರ್ಘಾಸ್ಯ, ಈ ವ್ಯಕ್ತಿ ಪ್ರಶ್ನೆ ಕೇಳೋದಕ್ಕೆ ಬಂದಿರತಕ್ಕಂತಹದ್ದು ವ್ಯಾಧಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ, ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹದ್ದು. ದೀರ್ಘಕಾಲದವರೆಗೆ ವ್ಯಾಧಿ ಎಳೆಯುವಂತಹ ಪ್ರಶ್ನೆ, ಬಹಳ ಕಾಲದವರೆಗೆ ಇದು ರೋಗವು ಕಂಡು ಬರ್ತದೆ. ಈ ರೀತಿಯಲ್ಲಿ ನಾವು ಗ್ರಹಗಳನ್ನು ಚಿಂತನೆ ಮಾಡ್ತಾ ಬಂದಾಗ ನಮಗೆ ಒಳ್ಳೆಯ ರೀತಿಯಂತಹ ಸತ್ಫಲಗಳು ಸಿಗುತ್ತದೆ. ನಾವು ಮೊದಲೇ ಭಾರತೀಯನ್ನ ಪ್ರಾರ್ಥನೆ ಮಾಡಿರ್ತೇವೆ, ಸತ್ಯಾಂ ಕುರುವಂತು ಭಾರತಿ. ಇದರಲ್ಲಿ ನಮಗೆ ನೋಡಿ, ಮನುಷ್ಯನ ಆಯುಷ್ಯವನ್ನು ಹೇಳ್ಕೊಡುದು. ಮನುಷ್ಯನಿಗೆ ಆಯುಷ್ಯ ಎಷ್ಟು, ನನಗೆ ಆಯುಷ್ಯ ಎಷ್ಟಿದೆ ಹೇಳಿ ಅಂತ ಕೇಳ್ತಾನೆ. ಅದನ್ನು ಖಂಡಿತ ಹೇಳಬಾರದು. ಅವನಿಗೆ ಈಗಲೇ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮರಣ ಬರ್ತದೆ ಅಂತ ನಮಗೆ ಕಂಡ್ರು ನಾವು ಹೇಳುವ ಹಾಗಿಲ್ಲ. ಜೊತೆಯಲ್ಲಿ ಹೆಣ್ಣು ಮಗುವಿನ, ಗರ್ಭವತಿಯಂತಹ ಹೆಣ್ಣಿನ ಗರ್ಭದ ಒಳವಾಗಿರ್ತಕ್ಕಂತಹ ಮಗು ಯಾವುದು ಅಂತ ಕೇಳಿದರೆ ಪ್ರಶ್ನೆಯನ್ನು ಹೇಳಬಾರ್ದು. ಮಗು ಯಾವುದು ಅಂತ ಹೇಳಬಾರ್ದು. ಅದು ಗೌಪ್ಯ ಪ್ರಶ್ನೆ, ಗರ್ಭದ ಗುಡಿಯ ಒಳಭಾಗದಲ್ಲಿರ್ತಕ್ಕಂತಹ ದೇವರಿದ್ದಾಗೆ. ಆದ್ದರಿಂದ ಅದನ್ನು ಖಂಡಿತವಾಗಿಯೂ ಸರ್ವಥಾ ಹೇಳಕೂಡದು. ಅದರಿಂದ ಆ ಹೆಣ್ಣು ಮಗುವಿನ ಮೇಲೆ ಪರಿಣಾಮ ಆಗ್ತದೆ. ಅವಳಿಗೆ ಗಂಡು ಬೇಕು ಅಂತ ಆಸೆ ಇರ್ತದೆ, ಆದರೆ ಹೆಣ್ಣು ಮಗು ಅಂದ ತಕ್ಷಣವೇ ಮನಸ್ಸಿಗೆ ಚಿಂತೆ ಉಂಟಾಗ್ತದೆ, ಯಾವಾಗಲೂ ಕೊರಗ್ತಾ ಇರ್ತಾಳೆ. ಅಥವಾ ಅವಳಿಗೆ ಹೆಣ್ಣೆ ಬೇಕಾಗಿರ್ತದೆ, ಗಂಡು ಅಂತ ಹೇಳ್ಬಿಟ್ವಿ ಅಂತಂದ್ರೆ ಅಯ್ಯೋ ಈಗಲೂ ಗಂಡೇನಾ ಹೇಳುವಂತಹ ಭಾವನೆ ಉಂಟಾಗ್ತದೆ. ಆದ್ದರಿಂದ ಆ ಮಗುವಿನ ಚಿಂತನೆಯನ್ನು ಹೇಳಕೂಡದು, ಆಯುಷ್ಯವನ್ನು ಹೇಳಬಾರ್ದು, ಜೊತೆಯಲ್ಲಿ ಇದನ್ನು ಮಾಡಬಾರ್ದು. ಜೊತೆಯಲ್ಲಿ ಮತ್ತೊಂದು ವಿಶೇಷತೆ ಅಂದರೆ, ಈಗ ಎಲ್ಲ ಸಿಜರಿನ್ ಆರಂಭ ಮಾಡಿಬಿಟ್ಟಿದ್ದಾರೆ. ಆ ಸಿಜರಿನ್ನಿಗೆ ಸಂಬಂಧಪಟ್ಟಾಗೆ ಇಂತಹ ದಿವಸ ಇಂತಹ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ ಅಂತ ಖಂಡಿತ ಹೇಳ್ಕೊಡ್ದು. ಆಗ ಈ ಗುಳಿಕ ಇದ್ದಾನಲ್ಲ, ಈ ಮಾಂದಿ, ಆ ಮಾಂದಿಯ ದೃಷ್ಟಿ ಜ್ಯೋತಿಷ್ಯಜ್ಞರಿಗೂ ತೊಂದರೆ ಕೊಡ್ತದೆ, ವೈದ್ಯರಿಗೂ ತೊಂದರೆ ಕೊಡ್ತದೆ, ಡಾಕ್ಟ್ರಿಗೂ ತೊಂದರೆ. ಇದರಿಂದ ಆ ಸಿಜರಿನ್ ಮಾಡಿದರೆ ವೈದ್ಯರಿಗೂ ತೊಂದರೆ ಕೊಡ್ತದೆ, ಅದನ್ನು ಮಾಡಿಸಿಕೊಂಡವಳಿಗೂ ತೊಂದರೆ, ಮಾಡಿಸಿದವರಿಗೂ ತೊಂದರೆ. ಅಂದ್ರೇನು, ಆ ಗರ್ಭವತಿ ಆಗಿರ್ತಕ್ಕಂಥ ಹೆಣ್ಣು ಮಗಳಿಗೂ ತೊಂದರೆ, ಅವಳ ಗಂಡನಿಗೂ ತೊಂದರೆ, ಕುಟುಂಬದವರಿಗೆ ತೊಂದರೆ. ಈ ಮಾಂದಿ ಅತಿ ಕ್ರೂರಿ. ಆದ್ದರಿಂದಲೇ ಸರ್ವೇಷಾಮಪಿ ದೋಷಾಣಾಂ ಮಾಂದಿ ದೋಷಂ ಪ್ರದೋದಿಕಂ ಅಂತ ಹೇಳಿದ್ದಾರೆ. ಎಲ್ಲ ದೋಷಕ್ಕಿಂತಲೂ ದೊಡ್ಡ ದೋಷ ಯಾವುದು ಅಂತ ಕೇಳಿದರೆ ಈ ದೋಷವಂತೆ, ಮಾಂದಿ ದೋಷ. ಆದ್ದರಿಂದ ಪ್ರಶ್ನಶಾಸ್ತ್ರವನ್ನು ನಾವು ಚಿಂತನೆ ಮಾಡುವಾಗ ಬಹಳ ಗಂಭೀರತೆ ಇರಬೇಕಾಗಿರ್ತಕ್ಕಂಥದ್ದು. ನಾವು ಶ್ರದ್ಧಾವಂತರಾಗಿರಬೇಕು. ಏನೇನೋ ಪ್ರಶ್ನೆ ಕೇಳೋದಲ್ಲ, ಇದೆಲ್ಲವೂ ಸಹಿತವಾಗಿ ದೇವತಾ ಸಾನ್ನಿಧ್ಯ ಇರ್ತದೆ ಇದರಲ್ಲಿ. ಆದ್ದರಿಂದ ದಯವಿಟ್ಟು ಪ್ರಶ್ನೆಶಾಸ್ತ್ರವನ್ನು ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ನೀವು ಬಹಳಷ್ಟು ಲಕ್ಷ್ಯ ತಪ್ಪಬಾರದು. ಆ ರೀತಿಯಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ನಿಷ್ಠೆ ಇರಲಿ. ಆಗ ನಿಮ್ಮ ಕೆಲಸ ಕಾರ್ಯಗಳು ಸುಲಭವಾಗ್ತದೆ. ಶುಭವಸ್ತು, ಮಂಗಳವಾಗಲಿ.